ಗಿಲ್ಲಿ ನಟನಿಗೆ ಯಾವ ಬಿರುದು ಸಿಕ್ಕಿರಬಹುದು ಬಿಗ್ ಬಾಸ್ ಮನೆಯಲ್ಲಿ? ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೆರಡರ ಮಹಾಸಮಾರೋಪ ಸಮಾರಂಭವು ಜನವರಿ ಹದಿನೆಂಟು ಎರಡು ಸಾವಿರದ ಇಪ್ಪತ್ತಾರರಂದು ನಡೆಯಲಿದೆ ಎಂದು ಅಧಿಕೃತವಾಗಿ ಖಚಿತಪಡಿಸಿದೆ. ಎಲಿಮಿನೇಷನ್ ವಾರಾಂತ್ಯದಲ್ಲಿ ಎಪಿಸೋಡ್ಗಳಲ್ಲಿ ಕಡಿಮೆ ಮತಗಳನ್ನು ಪಡೆದ ಹಿನ್ನೆಲೆಯಲ್ಲಿ ರಕ್ಷಿತಾ ಶೆಟ್ಟಿ ಅವರು ಮನೆಯಿಂದ ಹೊರಹೋಗಿದ್ದಾರೆ. ಫೈನಲಿಸ್ಟ್ಗಳು. ಮನೆಯಲ್ಲಿ ಏಳು ಸ್ಪರ್ಧಿಗಳಿದ್ದು, ಧನುಷ್ ಗೌಡ ಅವರು ಟಿಕೆಟ್ ಟು ಫಿನಾಲೆ ಗೆಲ್ಲುವ ಮೂಲಕ ಮೊದಲ ಫೈನಲಿಸ್ಟ್ ಆಗಿ ನೇರವಾಗಿ ಅರ್ಹತೆ ಪಡೆದಿದ್ದಾರೆ. ಅಶ್ವಿನಿ ಗೌಡ, ಧ್ರುವಂತ, ಗಿಲ್ಲಿ ನಟ, ಕಾವ್ಯ ಶೈವ ಹಾಗೂ ರಘು ರಕ್ಷಿತಾ ಶೆಟ್ಟಿ ಮನೆಯಲ್ಲಿದ್ದಾರೆ. ಫಿನಾಲೆಗೆ ಮುನ್ನ ಈ ವಾರ ಮತಾಂತರ ಎಲಿಮಿನೇಷನ್ ನಡೆಯಲಿದ್ದು, ನಾಳೆ ಮಂಗಳವಾರ ಸಂಜೆ ಆರು ಗಂಟೆಯವರೆಗೆ ವೋಟ್ ಮಾಡಲು ಅವಕಾಶವಿದೆ. ಗಿಲ್ಲಿ ನಟ ಅವರು ತಮ್ಮ ಹಾಸ್ಯ ಪ್ರಜ್ಞೆಯ ಮೂಲಕ ಮನೆಯವರನ್ನು ನಗಿಸಿದ್ದು, ಅವರಿಗೆ ಸಕಲಕಲಾ ವಲ್ಲಭ ಎಂಬ ಬಿರುದು ನೀಡಲಾಗಿದೆ. ಬಿಗ್ ಬಾಸ್ ಕಾರ್ಯಕ್ರಮದ ಸಂಚಿಕೆಯಲ್ಲಿ ರಣಹದ್ದುಗಳ ಬಗ್ಗೆ ಕಿಚ್ಚ ಸುದೀಪ್ ಅವರು ನೀಡಿದ ಹೇಳಿಕೆಗಳ ವಿರುದ್ಧ ವನ್ಯಜೀವಿ ಸಂರಕ್ಷಣಾ ಸಂಸ್ಥೆಯೊಂದು ಅರಣ್ಯ ಇಲಾಖೆಗೆ ದೂರು ದಾಖಲಿಸಿದೆ. ಎಂದು ಬಿಗ್ ಬಾಸ್ ಮನೆಯಲ್ಲಿ ಹೇಳಲಾಗುತ್ತಿದೆ. ನಾನು ಸಕಲಕಲಾ ವಲ್ಲಭ ಎಂದ ಗಿಲ್ಲಿ ನಟ, ನಾನೇ ಬಿಗ್ ಬಾಸ್ ಬ್ರ್ಯಾಂಡ್ ಎಂದ ಅಶ್ವಿನಿ ಗೌಡ. ಹೆಚ್ಚಿನ ಮಾಹಿತಿಗೋಸ್ಕರ ನನ್ನ ಚಾನಲ್ಗೂ ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ. ನಿಮಗೆ ಓಟು ಯಾರಿಗೆ ಬಿಗ್ ಬಾಸ್ ಮನೆಯಲ್ಲಿ? ಓಕೆ ಬಾಯ್ ಫ್ರೆಂಡ್ಸ್, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ.